ಕೆಪಿಎಸ್‌ನಲ್ಲಿ ಸಡಗರ ಸಂಭ್ರಮದಿಂದ ಭಾರತ ಸಂವಿಧಾನ ದಿನಾಚರಣೆ. ಭಾರತ ಸಂವಿಧಾನ ಬಂದು ಇಷ್ಟು ವರ್ಷಗಳಾದರೂ ಎಂದೂ ಚೇಳೂರಿನಲ್ಲಿ ಸಡಗರ ಸಂಭ್ರಮದಿಂದ ದಿನಾಚರಣೆ ಮಾಡಿರಲಿಲ್ಲ. ಈ ವರ್ಷ ವಿಶೇಷವಾಗಿ ಆಚರಿಸುವುದು ವಿಶೇಷವಾಗಿತ್ತು. ಪಟ್ಟಣದ ಕರ್ನಾಟಕ ಪಬ್ಲಿಕ್ ಶಾಲೆಯ ಮುಖ್ಯ ದ್ವಾರಕ್ಕೆ ಬಣ್ಣದ ಬಲೂನ್ಗಳನ್ನು ಶೃಂಗರಿಸಿ ತಳಿರು ತೋರಣಗಳನ್ನು ಕಟ್ಟಲಾಗಿತ್ತು. ನೋಡಿದ ಸಾರ್ವಜನಿಕರಿಗೆ ಉಲ್ಲಾಸ ಉತ್ಸಾಹ ತಂದಿತ್ತು. ಎಲ್ಲಾ ಜನರು ನೋಡಿ ಪುಳಕಿತರಾಗಿ ಶಾಲೆಯ ಆವರಣ ನೂತನ ವಧುವಿನಂತೆ ಕಂಗೊಳಿಸುವುದರ ಜೊತೆಗೆ ನೋಡುಗರ ಗಮನವನ್ನ ಸೆಳೆದಿತ್ತು. ಕೆಪಿಎಸ್ ಶಿಕ್ಷಕರು ಎಲ್ಲ ಶಾಲೆಗಳ ಮಕ್ಕಳಿಗೂ ಗುಲಾಬಿ ಹೂವನ್ನ ನೀಡುವ ಮೂಲಕ ಭಾರತ ಸಂವಿಧಾನದ ದಿನಾಚರಣೆಗೆ ಚೇಳೂರು ಪಟ್ಟಣದ ವಿವಿಧ ಕಾಲೇಜು, ಪ್ರೌಢಶಾಲೆಗಳು 1000ಕ್ಕೂ ಹೆಚ್ಚು ಮಕ್ಕಳನ್ನ ಆತ್ಮೀಯವಾಗಿ ಆದರದ ಸ್ವಾಗತದಿಂದ ಬರಮಾಡಿಕೊಂಡರು. ಸಾವಿರಾರು ಮಕ್ಕಳು, ಗಣ್ಯರುಗಳು ಪಟ್ಟಣದ ವಿವಿಧ ರಸ್ತೆಯಲ್ಲಿ ಜನಜಾಗೃತಿ ಮೂಡಿಸಲು ಜಾಥಾವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಚೇಳೂರು ತಾಲೂಕು ತಹಶೀಲ್ದಾರರಾದ ಶ್ವೇತಾ ಮಾತನಾಡಿ, ಭಾರತೀಯ ಪ್ರಜೆಗಳಾದ ನಮ್ಮೆಲ್ಲರಿಗೂ ಸಮಾನ ಅವಕಾಶ, ಸ್ವಾತಂತ್ರ್ಯಗಳನ್ನೊದಗಿಸಿರುವ ಭಾರತೀಯ ಸಂವಿಧಾನಕ್ಕೆ ಗೌರವ ಸಲ್ಲಿಸಬೇಕಾಗಿದೆ. ನಾಗರಿಕರಿಗೆ ನ್ಯಾಯ, ಸಮಾನತೆ ಹಾಗೂ ಸ್ವಾತಂತ್ರ್ಯ ತಂದಿದೆ. ನಮ್ಮ ಸಂವಿಧಾನದ ಮೌಲ್ಯಗಳು ದೇಶದಲ್ಲಿ ಮುಂದುವರಿಯಬೇಕು. ಶಾಂತಿ ವ್ಯವಸ್ಥೆಯನ್ನ ಕಾಪಾಡಬೇಕಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಮಹಾಜ್ಞಾನಿಯಾಗಿದ್ದು, ದೂರದೃಷ್ಟಿಯಾಗಿದ್ದು, ಅವರ ದೂರದೃಷ್ಟಿಯ ಫಲವಾಗಿ ಜಗತ್ತಿನ ಸರ್ವಶ್ರೇಷ್ಠ ಸಂವಿಧಾನ ನಮ್ಮ ಮುಂದೆ ಇದೆ ಎಂದರು. ದಿನಾಚರಣೆಯಲ್ಲಿ ಸಾವಿರಾರು ಮಕ್ಕಳಿಗೆ ಸಂವಿಧಾನದ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಿದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ಬಾವಾ ಫಕ್ರುದ್ದೀನ್ ಗಣ್ಯರಿಂದ ಶಬಾಸ್ಗಿರಿ ಪಡೆದನು. ದಿನಾಚರಣೆಯಲ್ಲಿ ಭಾರತದ ಸಂವಿಧಾನದ ಕುರಿತು ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಜಿಲ್ಲಾ ಸದಸ್ಯ ಪುಲುಗುಲ ಪಿ ರಾಧಾಕೃಷ್ಣ, ತಾಲೂಕು ಸದಸ್ಯ ಕೆಜಿ ವೆಂಕಟರಮಣಪ್ಪ, ಜಿಲ್ಲಾ ಕದಂಸ ಸಮಿತಿ ಜಿಲ್ಲಾ ಸಂಚಾಲಕ ಕಡೀಲ ವೆಂಕಟರಮಣಪ್ಪ, ಸಬ್ ಇನ್ಸ್ಪೆಕ್ಟರ್ ಹರೀಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಕಂದಾಯ ಶಿರಸ್ತೇದಾರ ಎಸ್ಎಲ್ ಸತೀಶ್, ರಾಜಸ್ವ ನಿರೀಕ್ಷಕ ಎಂಎನ್ ಈಶ್ವರ, ಗ್ರಾಮ ಪಂಚಾಯಿತಿ ಪಿಡಿಒ ಗೌಸ್ಪೀರ್, ಸಮಾಜ ಕಲ್ಯಾಣ ಇಲಾಖೆಯ ಕಂದಾಯ, ಗ್ರಾಮ ಪಂಚಾಯಿತಿ ನೌಕರರು, ಸಿಬ್ಬಂದಿ, ವಿವಿಧ ಶಾಲೆಗಳ ಶಿಕ್ಷಕರು ಹಾಜರಿದ್ದರು. Bureau report Lokesh, Prajapower TV, Chelur.
ನಮಗೆ ಯಾವಾಗ ಸ್ವಾತಂತ್ರ್ಯ ಸಿಕ್ತು? 1947 ಆಗಸ್ಟ್ 15. ಆಗ ದೇಶ ವಿಭಜನೆ ಆದಾಗ ನಮ್ಮ ರಚನಾ ಸಮಿತಿಯಲ್ಲಿ ಇದ್ದಂತಹ ವ್ಯಕ್ತಿಗಳನ್ನು ಸ್ವಲ್ಪ ಕಡಿಮೆ ಮಾಡಿ ಓನ್ಲಿ 200 ಅಧ್ಯಕ್ಷನಾಗಿ ಬಾಬು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಯಿತು. ನೆಕ್ಸ್ಟು ಕರಡು ಸಮಿತಿಯ ಅಧ್ಯಕ್ಷರನ್ನಾಗಿ ನಮಗೆಲ್ಲರೂ ಗೊತ್ತಿರುವಂಗೆ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವ್ರನ್ನ ನೇಮಿಸಲಾಯಿತು. ಈ ಕರಡು
ನಮಗಿಂತ ಮುಂದೆ ಮಾಡಿರೋರು ಮೋಸ್ಟ್ ಆಫ್ the ಕಂಟೆಂಟ್ನ ಕವರ್ ಮಾಡಿರ್ತಾರೆ. It's like ನಮ್ಮದು ಒಂದು ಬ್ರೀಫಿಂಗ್ ಆಫ್ the day ಅನ್ನೋ ಥರನೇ ಆಗುತ್ತೆ. And one more thing, students, ಈ ಕಡೆ ನೆರಳಲ್ಲಿ ಕೂತ್ಕೊಳ್ಳಿ. ಆರಂದು ನಮಗೆ ನಾವೇ ಅರ್ಪಿಸಿಕೊಂಡಂತಹ ಸಂವಿಧಾನದ ದಿನಾಚರಣೆ ಎಂದು ನಾವು ನೀವೆಲ್ಲರೂ ಸೆಲೆಬ್ರೇಟ್ ಮಾಡ್ತಿದ್ದೀವಿ. ಈ ಸಂವಿಧಾನ ನಮಗೆ ಕೊಡೋದ್ರಲ್ಲಿ ಆ ಸಂವಿಧಾನದ ಕೋರ್ ಕಮಿಟಿ ಅಧ್ಯಕ್ಷತೆ ವಹಿಸಿದ್ದಂತಹ ಡಾಕ್ಟರ್ ಬಿ.ಆರ್. ತೋರಿಸಿದೆ.
ಸ್ವತಂತ್ರಕ್ಕೂ ಸಂವಿಧಾನಕ್ಕೂ ಒಂದು ಅವನೀಯ, ಅಂದ್ರೆ ವೆರಿ ಕನೆಕ್ಟೆಡ್ ಬಾಂಡ್ ಇದೆ ಅಂತಾನೆ ಹೇಳ್ಬೋದು. ನಮ್ಮ ನಿಮ್ಮೆಲ್ಲರಿಗೂ 1947ರಲ್ಲಿ ಸ್ವತಂತ್ರ ಸಿಗುತ್ತೆ. ಸ್ವತಂತ್ರವನ್ನ ದೇಹ ಅಂತ ಹೇಳ್ಬೋದು, ಸಂವಿಧಾನನ ಅದರ ಆತ್ಮ ಅಂತಾನೆ ಹೇಳ್ಬೋದು. Because ನಮ್ಮ ಸ್ವತಂತ್ರಕ್ಕೆ ಜೀವ ತುಂಬಿದ್ದು ಸಂವಿಧಾನ. ನಮಗ್ ಸ್ವತಂತ್ರದಲ್ಲಿ ಎಲ್ಲ ಫ್ರೀಡಮ್ ಸಿಕ್ಕಿದ್ರು ಅದು ಅರ್ಥಪೂರ್ಣ ಆಗಿದ್ದು ನಮ್ಮ ಸಂವಿಧಾನ ರಚನೆ ಆದ ನಂತರವೇ. ಅದೇ ಸಮಯದಲ್ಲಿ ಬೇರೆ ತುಂಬಾ ದೇಶಗಳಿಗೆ ಸಂವಿಧಾನ, ಅಂದ್ರೆ ಸ್ವತಂತ್ರ ದೊರೆಯುತ್ತೆ. ಬಟ್ ನಮ್ಮಂತ world's largest democratic nation India ತರ ಬೇರೆ ಹಲವು ದೇಶಗಳು ಅದನ್ನ ಸಕ್ಸಸ್ಫುಲ್ ಆಗಿ ಮುಂದೆ ತಗೊಂಡೋಗ್ಲಿಕ್ಕೆ ಆಗ್ಲಿಲ್ಲ. ಬಟ್ ನಮ್ಮ ದೇಶ ಕಳೆದ ರಿಯಲಿ ತುಂಬಾ ಲಾಂಗ್ ಇಯರ್ಸ್ ಈಗಲೂ ಸಂವಿಧಾನವನ್ನ ಅಡಾಪ್ಟ್ ಮಾಡ್ಕೊಂಡು ಹೋಗ್ತಿದೀವಿ. ಅದ್ರ ಮುಖ್ಯ ಕಾರಣ we adapted for the change ಅಂತ ಹೇಳ್ಬೋದು. ಅಷ್ಟು ವರ್ಷಗಳಲ್ಲಿ ಆದಂತಹ ಎಲ್ಲಾ ಬದಲಾವಣೆಗಳಿಗೂ ನಾವು ಚೇಂಜಸ್ ಅಡಾಪ್ಟ್ ಮಾಡ್ಕೊಂತ, ಸಂವಿಧಾನಕ್ಕೆ ಅಮೆಂಡ್ಮೆಂಟ್ಸ್ ತರ್ತಾ ನಾವು ಅಡಾಪ್ಟ್ ಮಾಡ್ಕೊಂಡಿದ್ರಿಂದ ಈಗಲೂ world's largest democracy with constitution ಇದೆ ಅಂತಾನೆ ಹೇಳ್ಬೋದು. ಅಂಡ್ ನಮಗ್ ಸಿಕ್ಕಿರುವಂತ ಈ ರೈಟ್ಸ್ ಆಗಿರ್ಬೋದು, ಫ್ರೀಡಮ್ ಆಗಿರ್ಬೋದು, ಆ ಇಂಡಿಪೆಂಡೆನ್ಸ್ ಡೇ ಇಂದ ಅಂಡ್ ಸಂವಿಧಾನದಿಂದ ಸಿಕ್ಕಿರೋದನ್ನ ನಮಗೂ ಮತ್ತು ನಮ್ಮ ಅಂದ್ರೆ ಸಮಾಜಕ್ಕೂ ಒಳ್ಳೇದನ್ನ ಮಾಡೋಕ್ಕೆ ಯೂಸ್ ಮಾಡ್ಕೊಂತ let's all move forward. Wish you all good luck. Thank you all.